ಈಗಾಗಲೇ ಮೂರು ಜನ, ಮೇಲೆ ಹೇಳಿರ್ತಕ್ಕಂಥ ಮೂರು ಜನ ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಇವತ್ತಿನ ದಿವಸ ಈಗಾಗಲೇ ಏನು ಮಾರಣಾಂತಿಕ ಹಲ್ಲೆ ಪ್ರಕರಣ ಆಗಿತ್ತು, ಅದನ್ನು ಇವತ್ತು ನ್ಯಾಯಾಲಯಕ್ಕೆ ವರದಿ ಒಪ್ಪಿಸಿದ್ದೀವಿ. ಮಾರಣಾಂತಿಕ ಹಲ್ಲೆ ಪ್ರಕರಣ ಅಲ್ಲ, ಇದು ಈಗ ಕೊಲೆ ಪ್ರಕರಣ ಅಂತೇಳಿ. ಈ ವಿಚಾರವಾಗಿ ನಮ್ಮ ಇಲ್ಲಿವರೆಗಿನ ತನಿಖೆಯಲ್ಲಿ ಕಂಡುಬಂದಂಥ ಅಂಶ ಏನಪ್ಪ ಅಂದರೆ, ಲಕ್ಕಪ್ಪನ ತಂದೆ ರಾಮಪ್ಪನಿಗೆ ನಾಲ್ಕು ಜನ ಅಣ್ಣ ತಮ್ಮಂದಿದ್ರು. ರಾಮಪ್ಪ, ಭೀಮಪ್ಪ, ಮಹಾದೇವ್. ಇವರೆಲ್ರಿಗೂ ಇವರೆಲ್ಲರ ಮಧ್ಯೆ ಇವರಿಗೆ ಒಬ್ಬಳು ತಂಗಿ ಕೂಡ ಇದ್ಲು. ಅವರೆಲ್ಲರ ಮಧ್ಯೆ ಒಂದು ಜಮೀನಿನ ವಿಚಾರವಾಗಿ, ಆಸ್ತಿ ವಿಚಾರವಾಗಿ ವಿವಾದ ನಡೀತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಕೋರ್ಟಲ್ಲೂ ಕೂಡ ಕೇಸ್ ನಡೆದು, ಈಗ ಇತ್ತೀಚೆಗೆ ಎಲ್ರಿಗೂ, ಎಲ್ಲ ಅಣ್ಣ ತಮ್ಮಂದಿರಿಗೂ ನಾಲ್ಕು ಐದೈದು ಎಕರೆ ಅಂತ ಹೇಳಿ ಭಾಗವಾಗಿತ್ತು. ಆದರೆ ಆ ಹಳೆ ದ್ವೇಷವನ್ನು ಇಟ್ಕೊಂಡು ಮಹಾದೇವನ ಮಕ್ಕಳು ಮತ್ತು ಕೊನೆಯ ತಂಗಿಯ ಮಗ ಇವರು ಇವನು ಜಮೀನಿಗೆ ಹೋಗೋ ಸಂದರ್ಭದಲ್ಲಿ ಪೆಟ್ರೋಲ್ ಬೇಕು ಅಂತ ವಿಚಾರದಲ್ಲಿ ಇವನಿಗೆ ಕೈ ಮಾಡಿ ಅಡ್ಡ ಹಾಕಿ ಪೆಟ್ರೋಲು ಅವನು ತೆಗೆಯುವ ತೆಗೀಲಿಕ್ಕೆ ಬಗ್ಗಿದಂಥ ಸಂದರ್ಭದಲ್ಲಿ ಈಗಾಗಲೇ ಅವರು ಮಾರಕಾಸ್ತ್ರಗಳನ್ನ ಏನು ತಂದಿದ್ರು, ವಿಶೇಷವಾಗಿ ಈ ಶಾಕ್ ಅಬ್ಸರ್ವರ್, ಅದರಿಂದ ಅವನ ತಲೆಗೆ ಹೊಡೆದು ಅವನ ಮರಣಕ್ಕೆ, ಕೊಲೆಗೆ ಕಾರಣರಾಗಿದ್ದಾರೆ. ಈಗಾಗಲೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.